ಪರಮೇಷ್ಠೀ ಪರಂಜ್ಯೋತಿರ್ವಿರಾಗೋ ವಿಮಲಃ ಕೃತಿ ಸರ್ವಜ್ಞೋ ನಾದಿಮಧ್ಯಾಂತಃ ಸಾರ್ವಃ ಶಾಸ್ತೋಪಲಾಲ್ಯತೆ.
ಯಹ ಯಾವನು, ಪರಮೇಷ್ಠಿ ಇಂದ್ರಾದಿವಂದ್ಯನಾದ ಪರಮಾತ್ಮ ಸ್ವರೂಪದಲ್ಲಿರತಕ್ಕವನೋ, ಪರಂಜ್ಯೋತಿಃ ಉತ್ಕೃಷ್ಟವಾದ ಜ್ಯೋತಿಸ್ವರೂಪನೋ, ವಿರಾಗಃ ರಾಗದ್ವೇಷರಹಿತನೋ, ವಿಕಲಕರ್ಮಮಲರಹಿತನೋ, ಕೃತಿ ಕೃತಕೃತ್ಯನೋ, ಸರ್ವಜ್ಞಃ ಸಮಸ್ತ ಪದಾರ್ಥಗಳನ್ನು ತಿಳಿದವನೋ, ಅನಾದಿಮಧ್ಯಾಂತಃ ಜನ್ಮಜರಾಮರಣರಹಿತನೋ, ಸಾರ್ವಃ ಎಲ್ಲರಿಗೂ ಹಿತವನ್ನುಂಟು ಮಾಡುವವನು, ಸಹ ಅವನು, ಶಾಸ್ತ್ರ ಪರಮಹಿತೋಪದೇಶಿಯೆಂದು ಉಪಲಾಲ್ಯತೆ ಹೇಳಲ್ಪಡುತ್ತಾನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಲೋಕದಲ್ಲಿ ಪರಮಹಿತೋಪ ಹಿತೋಪದೇಶಿಯಾದವನು, ಜ್ಞಾನಾವರಣೀಯ, ದರ್ಶನಾವರಣೀಯ, ಮೋಹನೀಯ, ಅಂತರಾಯ ಕರ್ಮಗಳೆಂಬ ಘಾತಿಕರ್ಮಗಳ ನಾಶದಿಂದುಂಟಾದ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ವೀರ್ಯ, ಅನಂತ ಸುಖಗಳೆಂಬ ಈ ಅನಂತ ಚತುಷ್ಟಯಗಳಿಂದ ಯುಕ್ತನು, ದೇವೇಂದ್ರಾದಿಗಳಿಂದ ವಂದ್ಯನು, ಸಮವಸರಣದ ಮಧ್ಯದಲ್ಲಿ ದಿವ್ಯವಾದ ಸಿಂಹಾಸನವನ್ನು ಸ್ಪರ್ಶ ಮಾಡದೆ ನಾಲ್ಕು ಅಂಗುಲದ ಮೇಲೆ ಇರತಕ್ಕವನು, ಛತ್ರಚಾಮರಾದಿ ಅಷ್ಟಪ್ರಾತಿಹಾರ್ಯಗಳಿಂದ ಕೂಡಿದವನು, ದಿವ್ಯಧ್ವನಿಯ ಮೂಲಕ ಧರ್ಮೋಪದೇಶವನ್ನು ಮಾಡುವವನು, ಆಪ್ತನು ಆದ ಭಗವಂತನಿಗೆ ಪರಮೇಷ್ಠಿ ಎಂದು ಹೆಸರು. ಕರ್ಮಾಧೀನತೆಯಿಂದ ಇಂದ್ರಿಯಜನಿತವಾದ ಕಾಮ, ಭೋಗ, ರಾಜ್ಯ ಮೊದಲಾದ ಸುಖ ಸಂಪತ್ತು ಇವುಗಳಲ್ಲಿರತಕ್ಕವನು ಎಂದೂ ಪರಮೇಷ್ಠಿಯಾಗಲಾರನು. ಆವರಣರಹಿತವಾದ ಅನಂತ ಜ್ಞಾನವುಳ್ಳವನಾದ್ದರಿಂದ ಪರಂಜ್ಯೋತಿ ಎಂದು, ಮೋಹನೀಯ ಕರ್ಮದ ಅಭಾವದಿಂದ ಪರವಸ್ತುಗಳಲ್ಲಿ ರಾಗದ್ವೇಷಗಳು ಇಲ್ಲದವರಾದ್ದರಿಂದ ವಿರಾಗನೆಂದು, ಕ್ರೋಧ ಮಾನ ಮೊದಲಾದ ಕಷಾಯಗಳೆಂಬ ಭಾವಮಲವಿಲ್ಲದವನು, ಜ್ಞಾನಾವರಣ ಮೊದಲಾದ ದ್ರವ್ಯಮಲಗಳಿಲ್ಲದವನು, ಮಲಮೂತ್ರ ಬೆವರು ಮೊದಲಾದ ಶರೀರ ಸಂಬಂಧವಾದ ಮಲಗಳೇ ಇಲ್ಲದಿರುವುದು, ಪರಮೌದಾರಿಕವೂ ಛಾಯಾರಹಿತವೂ ಕಾಂತಿಯುಕ್ತವೂ ಕ್ಷುಧಾದಿ ಬಾಧಾರಹಿತವೂ ಆದ ಶರೀರದಿಂದ ಕೂಡಿರುವವನೂ ಆದ್ದರಿಂದ ವಿಮಲನೆಂದು, ಕೃತಕೃತ್ಯನೆಂದು, ಅನಂತಜ್ಞಾನ ಮೊದಲಾದ ತನ್ನ ಆತ್ಮಸ್ವರೂಪದಲ್ಲಿರುವವನು, ಆದಿವ್ಯಾಧಿಗಳಿಲ್ಲದವನು ಆದ್ದರಿಂದ ಕೃತಿ ಎಂದು, ಭೂತ ಭವಿಷ್ಯದ್ವರ್ತಮಾನ ಕಾಲಗಳ ಸಮಸ್ತವಾದ ದ್ರವ್ಯ ಪರ್ಯಾಯಗಳನ್ನು ಏಕಕಾಲದಲ್ಲಿ ತಿಳಿಯುವವನಾದ್ದರಿಂದ ಸರ್ವಜ್ಞನೆಂದು, ಜೀವದ್ರವ್ಯಕ್ಕೆ ಎಂದೂ ನಾಶವಿಲ್ಲದಿರುವುದರಿಂದಲೂ ಅನಂತ ಜ್ಞಾನಾದಿಗಳ ಅಪೇಕ್ಷೆಯಿಂದಲೂ ಆತನು ಅನಂತ ಕಾಲದವರೆಗೆ ಶಾಶ್ವತವಾಗಿರುವುದರಿಂದಲೂ ಅನಾದಿ ಮಾಧ್ಯಾಂತ ಎಂದು, ಆದಿ ಮಧ್ಯ ಮತ್ತು ಅಂತರಹಿತನೆಂದು, ಎಲ್ಲರಿಗೂ ಹಿತಕರವಾದ ಧರ್ಮೋಪದೇಶವನ್ನು ಮಾಡುವವನಾದ್ದರಿಂದ ಸಾರ್ವನೆಂದು, ಶಾಸ್ತತಿ ಅಥವಾ ಶಾಸ್ತ ಎಂಬಿ ನಿರುಕ್ತಿಯಂತೆ ಭವ್ಯರಿಗೆ ಸ್ವರ್ಗ ಮೋಕ್ಷಾದಿ ಉತ್ತಮ ಸ್ಥಾನವನ್ನು ಹೊಂದಿಸುವವನಾದ್ದರಿಂದ ಶಾಸ್ತ ಎಂದು ಹೇಳಲ್ಪಡುತ್ತಾನೆ. ಅಂದರೆ ಭಗವಂತನಿಗೆ ಇವುಗಳೆಲ್ಲವೂ ಸಾರ್ಥಕ ನಾಮಗಳಾಗಿವೆ. ಪರಮಹಿತೋಪದೇಶಿಯು ಈ ಪ್ರಕಾರವಾದ ಗುಣಗಳಿಂದ ಕೂಡಿದವನಾಗಿರಬೇಕೆಂದು ಭಾವವು.